ಮರಕ್ಕೆ ಡಿಕ್ಕಿ ಹೊಡೆದ ಕೆಎಸ್ಆರ್ಟಿಸಿ ಬಸ್, ಸುಮಾರು ಹದಿನೈದು ಜನರಿಗೆ ಗಾಯ. ಕೆಎಸ್ಆರ್ಟಿಸಿ ಬಸ್ ಮರಕ್ಕೆ ಡಿಕ್ಕಿ ಹೊಡೆದು ಸುಮಾರು ಹದಿನೈದು ಜನ ಗಾಯಗೊಂಡಿದ್ದು, ಬಸ್ ಚಾಲಕನ ಸ್ಥಿತಿ ಗಂಭೀರವಾಗಿರುವ ಘಟನೆ ಅರಸೀಕೆರೆ ತಾಲೂಕಿನ ಬೋರಿಂಗ್ ಕೊಪ್ಪಲು ಹತ್ತಿರ ನಡೆದಿದೆ. ತಾಲೂಕಿನ ಬೋರಿನಕೊಪ್ಪಲು ಹತ್ತಿರ ಅರಸೀಕೆರೆಯಿಂದ ಹಾಸನಕ್ಕೆ ಹೋಗುತ್ತಿದ್ದ ಸರ್ಕಾರಿ ಬಸ್ ಚಾಲಕನ ನಿಯಂತ್ರಣ ತಪ್ಪಿ ಮರಕ್ಕೆ ಡಿಕ್ಕಿ ಹೊಡೆದು ಸುಮಾರು ಹದಿನೈದು ಜನ ಗಾಯಗೊಂಡಿದ್ದು, ಹದಿನೈದು ಜನರಿಗೆ ಅರಸೀಕೆರೆ ತಾಲೂಕಿನ ಜಯಚಾಮರಾಜೇಂದ್ರ ಸರ್ಕಾರಿ ಆಸ್ಪತ್ರೆಗೆ ಚಿಕಿತ್ಸೆಗೆ ಕರೆತಂದು ಸುಮಾರು ಜನರ ಸ್ಥಿತಿ ಗಂಭೀರವಾಗಿದ್ದು, ಹಾಸನ ಸರ್ಕಾರಿ ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಕಳುಹಿಸಲಾಗಿದೆ. ಅಪಘಾತ ತಿಳಿದ ತಕ್ಷಣ ಶಾಸಕ ಕೆಎಂ ಶಿವಲಿಂಗೇಗೌಡ ಆಸ್ಪತ್ರೆಗೆ ಭೇಟಿ ನೀಡಿ ರೋಗಿಗಳ ಆರೋಗ್ಯ ವಿಚಾರಿಸಿ ಹೆಚ್ಚಿನ ಚಿಕಿತ್ಸೆಗೆ ಹಾಸನದ ಸರ್ಕಾರಿ ಆಸ್ಪತ್ರೆಗೆ ಕಳುಹಿಸಿದರು. ನಗರಸಭೆ ಮಾಜಿ ಅಧ್ಯಕ್ಷ ಎಂ ಸಮೀವುಲ್ಲಾ ಅಪಘಾತ ಸ್ಥಳಕ್ಕೆ ಹಾಗೂ ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳುಗಳ ಆರೋಗ್ಯ ವಿಚಾರಿಸಿದರು. ಇನ್ನು ಈ ಸಂದರ್ಭದಲ್ಲಿ ದರ್ಶನ್ ಹರೀಶ್, ನಗರಸಭೆ ಉಪಾಧ್ಯಕ್ಷ ಮನೋಹರ್, ದರ್ಶನ್ ಹರೀಶ್, ಅಹಮದ್ ಸುಹೀಲ್, ಸಮಾಜ ಸೇವಕರು ಹಾಗೂ ಸ್ಥಳೀಯರು ಉಪಸ್ಥಿತರಿದ್ದರು.
ಏನ್ ಹೆಸರೇ ನಿಮ್ದು?
ಬನ್ವೇಗೌಡ.
ಯಾವ್ರಣ? ಮಾತಾಡಿ ಮಾತಾಡಿ.
ಬನ್ವೇಗೌಡ ನನ್ನ ಹೆಸರು. ಅರಸೀಕೆರೆಯಿಂದ ಆರ್ನಹಳ್ಳಿಗೆ ಹೋಗ್ತಿದ್ದೆ ಈ ಬಸ್ಸಾಗೆ.
ಹ್ಮ್.
ಅಲ್ಲಿ ಮುಂದ್ಗಡೆ ಬೊಲೆರೋ ಇತ್ತು.
ಹ್ಮ್.
ಆ ಗುಂಡಿ ಪಕ್ಕದಾಗೆ ಅವನು ಸ್ಲೋ ಮಾಡಿದ್ದ.
ಹ್ಮ್.
ಬಸ್ಸು ಹಿಡಿಯಕ್ ಹೋಗಿ ಆ ಕಡೆಗೆ ಹೊಡೆದು ಬಿಡ್ತು.
ಯಾರು ಇಲ್ಲ ಅಂದಿದ್ದು ಅಂದ್ರೆ ಆಂಬುಲೆನ್ಸ್ ಬೇಕಾ?